ವಿನಯ್ ರಾ- ವಿನಯ್ ರಾಜ್ಕುಮಾರ್ ಹಾಗೇನೆ ಇಬ್ರು ಸುಂದರವಾದಂತಹ ನಾಯಕಿಯರು ಇರುವಂತಹ ಸಿನಿಮಾ, ಒಂದು ಬ್ಯೂಟಿಫುಲ್ ರಾಮ್ ಕಾಮ್ ನಿಮಗೆ ನೋಡೋದಕ್ಕೆ ಈ ವ್ಯಾಲೆಂಟೈನ್ಸ್ ವೀಕ್ ರೆಡಿ ಆಗಿದೆ. ಸೊ ಏನ್ ಪ್ಲಾನು ಎಂಟನೇ ತಾರೀಕು ಒಂಬತ್ತನೇ ತಾರೀಕು ಅಂದ್ರೆ ಏನ್ ಹೇಳ್ಬೇಕು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ವೇದಿಕೆ ಮೇಲಿರುವಂತಹ ಗಣ್ಯರಿಗೆ ಬಸವ ಮಾರ್ಗ ಸಂಸ್ಥಾಪಕರು ಬಸವರಾಜ್ ಸರ್, ಶ್ರೀ ರಂಗರಾಜು ಸರ್ ಪರವಾಗಿ ಗಿಡವನ್ನ ಕೊಡ್ತಾ ಇದ್ದೀವಿ. ಒಂದು ಗಿಡ ನೆಟ್ಟು ಪರಿಸರ ಉಳಿಸಿ ಅನ್ನೋ ಬರ್ಬೇಕಪ್ಪ. ಎಲ್ಲರೂ ನಿಮ್ ಎರಡು ಕೈ ಮೇಲೆ ಜೋರಾಗಿ ಚಪ್ಪಾಳೆ ಕೊಡಿ. ಯಾಕಂದ್ರೆ ವೇದಿಕೆ ಮೇಲೆ ಇರೋರು ಒಬ್ರಲ್ಲ ಇಬ್ರಲ್ಲ ಮೂರಲ್ಲ ನಾಲ್ಕು ಜನ ಹೀರೋಗಳು. Okay, so we are ready. Ready, we are ready. Okay, ಒಂದ್ ನೋಡೋಣ, ಒಂದ್ ರೌಂಡ್ ವಿಸಿಲ್ ಹೊಡೆದ್ರೆ ನಾವು ಸ್ಟೆಪ್ ಹಾಕೋದು ರೆಡಿನಪ್ಪ. ಆದ್ರೂ ಬರ್ಲಿ. ರೆಡಿ. ಕಾರ್ತಿಕ್ ಮಹೇಶ್, ದಯವಿಟ್ಟು ವೇದಿಕೆ ಮೇಲೆ ಬನ್ನಿ ಪ್ಲೀಸ್.